Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಇವತ್ತ ಸೂರ್ಯ ತನ್ನ ಪಥ ಬದಲು ಮಾಡ್ತಾನಂತ ಎಲ್ಲರ ಅನಿಸಿಕೆ ಐತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಎಲ್ಲ ಸಮಾಜದ ಜೊತೆ ಬೆಳೆದವನು. ಎಲ್ಲ ಸಮಾಜದ ಸಮಸ್ಯೆಗಳನ್ನ ಭಾಳ ಅರ್ದು ಕುಡ್ದವ ನಾನು. ಇವತ್ತು ನನ್ನ ವಾಹಿನಿಗೆ ಎಲ್ಲ ಸಮಾಜದ ವೀಕ್ಷಕರದಾರ. ಇದನ್ನು ಅನ್ಯತಾ ಭಾವಿಸಬಾರ್ದು. ಈ ವಿಷಯವನ್ನು ಯಾವ ಸಮಾಜದವರು ಅನ್ಯತಾ ಭಾವಿಸಬಾರ್ದು. ನಿನ್ನೆ ನಾನು ಒಂದು ಕೇಲಿ ಸಂಸ್ಥೆಯ ಚುನಾವಣೆ ಬಗ್ಗೆ ಒಂದು ಎಪಿಸೋಡ್ ಮಾಡಿದಾಗ ಈ ಲಿಂಗಾಯತ್ ಸಮಾಜದಾಗ ಕೌಂದಿ ಹೊತ್ಕೊಂಡು ಮಲ್ಕೊಂಡಿರಂತಾರಲ್ಲ ಲೀಡ್ರುಗಳು, ಕೌಂದಿ ಹೊಲಿತಿದ್ರು ಮೊದಲು ಮನ್ಯಾಗ. ಈ ರಗ್ಗ ಬೆಡ್ಶೀಟ್ ಇರೋಕ್ಕಿಂತ ಮೊದಲ ತುಣುಕ ಅರಿವಿಲೆ ಬೆಚ್ಚಕ ಮಲ್ಕೊಳಕ್ಕೆ ಕೌಂದಿ ಹೊಲಿತಿದ್ರು. ಹಿರಿಯರ ಅಜ್ಜ ಹಿರಿಯರ ಅಜ್ಜಿಗಳದು ಹೊಲಿತಿರು, ಆಯಿ ಅಜ್ಜಿ ಹೊಲಿತಿದ್ರು ಅವ್ನು, ಭಾಳ ಚಂದ ಹೊಲಿತಿದ್ರು ಅವ್ನು. ಅವು ಗರಂ ಆಗಿ ಮಲ್ಕೊಂಡಿದ್ರು ಲಿಂಗಾಯತ್ ಲೀಡ್ರ್. ನಿನ್ನೆ ಏಕದಮ್ಮ ದಿಢೀರಾಗಿ ಎದ್ದು ಬಿಟ್ರು ಅವ್ರು ಆ ಎಪಿಸೋಡ್ ಬರ ಅಂತಲೇ. ಪ್ರಭಾಕರ್ ಕೋರೆ ಅವರ ಒಂದು ಕೇಲಿ ಇಲೆಕ್ಷನ್ಗೆ ಒಂದು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವ ತಗೋಬೇಕು, ಸರ್ಕಾರದ ಒಂದು ಏನೈತಲ್ಲ ಒಂದು ಸಿಸ್ಟಮ್ ಪ್ರಕಾರ ಇಲೆಕ್ಷನ್ ಮಾಡ್ಬೇಕಂದಿದ್ದಕ್ಕೆ ಭಾಳಷ್ಟು ಮಂದಿ ಈ ಒಂದೇನು ಕೌಂದಿ ಹೊಚ್ಕೊಂಡ ಲೀಡ್ರುಗಳ ಕಮೆಂಟ್ ಮಾಡಿದಾರು. ನಾ ನೋಡೋದಿಲ್ಲ ವಿಶೇಷವಾಗಿ, ಕಮೆಂಟ್ ನೋಡಿನಿ, ಭಾಳ ಖುಷಿ ಆತ. ಆ ಅಂದ್ರೆ ನಾನು ಇದು ಬೇರೆ ಸಮಾಜದವ್ರು ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಈ ಲಿಂಗಾಯತ್ ಸಮಾಜದ ಲೀಡ್ರುಗಳ ಪಾಪ ಅವ್ರಿಗೆ ಕೆಲವೊಂದು ಬೆಳಗಾವಿ ಜಿಲ್ಲಾದ ಘಟನೆಗಳು ಮರ್ತಂಗೆ ಕಾಣ್ತೈತೆ ಅದು. ಈ ಲಿಂಗಾಯತ್ ಸಮಾಜ ನಾಯಕರು ಏನಂತಾರಲ್ಲ, ಕಮೆಂಟ್ ಮಾಡಿದವ್ರು ಆತು, ಕೆಲವು ಮಂದಿ ನಾನಿ ಅನ್ನು ಎಮ್ ಎಲ್ ಎಗಳು, ಎಂ ಪಿಗಳು, ಮಾಜಿ ಎಮ್ ಎಲ್ ಎಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಸಕ್ರೆ ಫ್ಯಾಕ್ಟ್ರಿ ಡೈರೆಕ್ಟರ್ಗಳು, ಕೇಲಿ ಡೈರೆಕ್ಟರ್ಗಳು, ನಾನಿ ಅನ್ನು ಘಟಾನುಘಟಿ ನಾಯಕರಿಗೆ ಈಗ ನಾವು ಲಿಂಗಾಯತರಪ್ಪ ಅನ್ನೋದು ಈಗ ಎಚ್ಚರ ಆಗೈತೆ. ಅದಕ್ಕೆ ಭಾಳ ಭಾಳಷ್ಟು ಜನ ವ್ಯಥೆನೂ ಪಟ್ರ. ನಿನ್ನೆ ನನ್ನ ಈ ಒಂದು ಎಪಿಸೋಡ್ ಬಂದ ಮ್ಯಾಗ ಒಂದು ಏರ ಮೂವತ್ತು ನಲ್ವತ್ತು ಫೋನ್ಗಳು ಬಂದು ಅವ್ರು ಏನು ಕೇಳ್ರಂದ್ರೆ ನನ್ನ ಗೌಡ್ರ ಹಿಂಗೆಲ್ಲ ಇವರ ಕಮೆಂಟ್ ಮಾಡತ್ತಾರು, ಈ ಕೇಲಿ ಸೊಸೈಟಿ ಒಂದ ಲಿಂಗಾಯತರ ದಿನ, ಆಮ್ಯಾಗ ಡಿ ಸಿ ಸಿ ಬ್ಯಾಂಕ್ ಯಾರು ಕಟ್ಟಿದ್ರು, ಒಟ್ಟಾರೆ ಡಿ ಸಿ ಸಿ ಬ್ಯಾಂಕಿಗೆ ಲಿಂಗಾಯತರ ಕಾಂಟ್ರಿಬ್ಯೂಷನ್ ಐತೋ ಇಲ್ಲೋ, ಈಗ ಇವ್ರು ಕೇಲಿ ಅಷ್ಟ ಲಿಂಗಾಯತರ ದಿನ ಅಂತ ಭಾಳಷ್ಟು ಮಂದಿ ಫೋನ್ ಮಾಡಿದ್ರು. ಈಗ ಎಚ್ಚರ ಆಗೈತೆ ನಾ ಬೆಳಗಾವಿ ಜಿಲ್ಲಾದಾಗ ಯಾವ್ಯಾವ ಲಿಂಗಾಯತರಿಗೆ ಯಾವ್ಯಾವ ಲಿಂಗಾಯತ್ ಲೀಡ್ರುಗಳನ್ನ ಇಟ್ಟು ಕ್ಯಾಸ ತುಳಿದ್ರು, ಯಾರ್ಯಾರು ಲಿಂಗಾಯತ್ ಲೀಡ್ರುಗಳ ಲಿಂಗಾಯತ್ ಲೀಡ್ರುಗಳನ್ನ ಕೆಡಿದ್ರು, ಅವಾಗ ಇವ್ರಿಗೆ ಎಚ್ಚರ ಆಗಲಿಲ್ಲೇನ? ಡಿ ಸಿ ಸಿ ಬ್ಯಾಂಕ ಯಾಕೆ ಹಿಂಗಾತು, ಅದ್ರ ಹಿಂದೆ ಯಾರ್ಯಾರಿದ್ರು, ಅವಾಗ ಈ ಲೀಡ್ರುಗಳೆಲ್ಲ ಏನು ಮಲ್ಕೊಂಡಿದ್ರೇನ, ಲಿಂಗಾಯತ್ ನಾನಿ ಲೀಡ್ರುಗಳನ್ನ ಅವ್ರು ಏನು ಮಾಡ್ರ ಅವ್ರ, ಒಬ್ಬರು ಹೊರಗೆ ಬರಲಿಲ್ಲ. ಅಲ್ಲಿ ಮುರುಗೋಡು ಮಹಾಂತಜ್ಜನ ಬ್ಯಾಂಕ್ ಅಂತಂತ ಎಲ್ಲರಿಗೂ ಹೇಳ್ತಿದ್ರು, ಆದ್ರೆ ಎಲ್ಲರೂ ಮನ್ಯಾಗ ಮಲ್ಕೊಂಡಿದ್ರು. ಅದು ಒಂದೇ ಲಿಂಗಾಯತರ ಸಂಸ್ಥೆಯನ್ನ. ಆಮ್ಯಾಗ ಮತ್ತೊಂದು ತೊಡೆ ಮಂದಿ ಪ್ರಶ್ನೆ ಮಾಡಿ ಕೇಳ್ರಿ, ಒಟ್ಟಾರೆ ಒಂದು ಚಿಕ್ಕೋಡಿ ಪಾರ್ಲಿಮೆಂಟ್ನಾಗ ಈಗೇನು ಲೀಡ್ರುಗಳು ಅದಾರಲ್ಲ, ಅವರ ಏನು ಮಾಡಿದರು ಚಿಕ್ಕೋಡಿ ಪಾರ್ಲಿಮೆಂಟ್ದಾಗ? ಇವನ್ ಪ್ರಭಾಕರ್ ಕೋರೆ ಅವ್ರನ್ನ ಹಿಡ್ಕೊಂಡು ನಾನೇನು ಘಟಾನುಘಟಿಗಳು. ಅವತ್ತು ರಮೇಶ್ ಕತ್ತಿ ಅವ್ರು ಏನು ಮಾಡ್ರು, ಪ್ರಭಾಕರ್ ಕೋರೆ ಅವ್ರು ಏನು ಮಾಡ್ರು, ಇವ್ರು ಲಿಂಗಾಯತ ಅಂತ ಈಗ ಜಾಗೃತ ಆಗೈತೆನ? ಎಷ್ಟು ಲಿಂಗಾಯತರ ಸಂಸ್ಥೆಗಳು ಯಾರ್ಯಾರ ಕೈಯಾಗ ಹೋಗಿದಾವು? ಒಟ್ಟಾರೆ ಇವ್ರು ಏನು ಮಾಡತ್ತಾರ ಲಿಂಗಾಯತ್ ಲೀಡ್ರುಗಳ? ಎಷ್ಟು ಮಂದಿ ಲಿಂಗಾಯತ್ ಲೀಡ್ರುಗಳಿಗೆ ಅನ್ಯಾಯ ಆದಾಗ ಹೋಗಿ ಕೇಳಿದಾರು, ರಾಜಕಾರಣದಿಂದ ಆಗಲಿ ಅಥವಾ ವೈಯಕ್ತಿಕವಾಗಲಿ ಅಥವಾ ಯಾರಿಗೋ ಏನೋ ಮದತ್ ಮಾಡೋಕೆ ಲಿಂಗಾಯತ್ ಲೀಡ್ರುಗಳಿಗೆ ಜಿಲ್ಲಾದಾಗ ಎಷ್ಟು ಮಂದಿಗೆ ತ್ರಾಸ ಆದಾಗ ಯಾವ್ಯಾವ ಲೀಡ್ರುಗಳು ಮಾತಾಡಿದಾರು? ಈಗ ಬರೀ ಕೆ ಎಲ್ ಅನುಗುಡ್ದನ ಇವ್ರಿಗೆ ಬೆಂಕಿ ಹತ್ತೈತೇನ? ಉಳ್ಕಿ ಅವ್ರ ಲಿಂಗಾಯತರಲ್ಲಿ ನಾ ಕೆ ಎಲ್ ಇದ್ದವ್ರಷ್ಟೇ ಲಿಂಗಾಯತ್ರೇನ? ಆ ಬಗ್ಗೆ ಇದ್ದಾಗಷ್ಟೇ ಇವ್ರು ಹಿಂಗೆ ಮಾಡ್ತಾರೇನ? ಅವ್ರು ಯಾಕೆ ಬರ್ತಾರೆ, ಇವ್ರು ಯಾಕೆ ಬರ್ತಾರೆ? ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಇದೆ, ಇರಲಿ. ಆದ್ರೆ ಈಗ ಇವ್ರಿಗೆ ಈ ಮಲ್ಕೊಂಡ ಕೊಂದಿ ಹೊತ್ಕೊಂಡು ಮಲ್ಕೊಂಡಂಥ ಲಿಂಗಾಯತ್ ಲೀಡರ್ಗಳಿಗೆ ಈಗ ಎಚ್ಚರ ಆಗೈತೆನ? ನಾನು ಮಾಡಿದ್ದು ಯಾವ ಉದ್ದೇಶಕ್ಕೆ ಮಾಡಿದೆ ಅನ್ನೋದು ಭಾಳಷ್ಟು ಮಂದಿಗೆ ಗೊತ್ತೈತದ ನನ್ನ ಎಪಿಸೋಡ್. ಆದರೆ ಕಮೆಂಟ್ ಮಾಡೋದಕ್ಕೂ ಒಂದು ಮಿತಿ ಇರ್ಬೇಕು. ಯಾಕೆ ಏನಂತ ನಾವು ಓದೋದಿಲ್ಲ, ವಿಶೇಷವಾಗಿ ಕಮೆಂಟ್ ಮಾಡೋದೆಲ್ಲ ನಿಮ್ಮ ಹಕ್ಕೈತೆ. ಆದ್ರೆ ಕೆ ಎಲ್ ಇ ಒಂದ ಲಿಂಗಾಯತ್ ಸಂಸ್ಥೆ ಅಲ್ಲ, ಇನ್ನೂ ಅನೇಕ ಲಿಂಗಾಯತ್ ಸಂಸ್ಥೆಗಳದಾವು. ಅನೇಕ ಲಿಂಗಾಯತ್ ನಾಯಕರ ಮನ್ಯಾಗ ಮಲ್ಕೊಂಡಾರು, ಅವ್ರು ಏನು ಮಾಡತ್ತಾರು? ಒಟ್ಟಾರೆ ಅಂದರೆ ಅವರಿಗೆ ಆ ರಾಜಕೀಯ ಒಳಗೆ ಆಸಕ್ತಿ ಐತೋ ಇಲ್ಲೋ? ಒಟ್ಟಾರೆ ಅಂದ್ರೆ ಈ ಒಂದು ಇಂಥ ಒಂದು ಸಂದರ್ಭ ಬಂದಾಗಷ್ಟೇ ಕಮೆಂಟ್ ಮಾಡಿ ಮನ್ಯಾಗ ಕುಂಡಿರ್ತಾರು. ಆದ್ರೆ ಸಮಾಜದ ಬಗ್ಗೆ ಅಂದರೆ ಎಲ್ಲ ಸಮಾಜಗಳು ಜಾಗೃತ ಆಗ್ಬೇಕು. ರಾಜಕೀಯ ಒಳಗೆ ಒಂದು ನಾಯಕ ಸಮಾಜನೂ ಬರಬೇಕು, ದಲಿತರು ಬರಬೇಕು, ಮುಸ್ಲಿಮರು ಬರಬೇಕು, ಅಲ್ಪಸಂಖ್ಯಾತರು ಬರಬೇಕು, ಎಲ್ಲ ಸಮಾಜದವ್ರು ರಾಜಕೀಯ ಒಳಗೆ ಇರ್ಬೇಕು. ಆದ್ರೆ ಒಟ್ಟಾರೆ ಈಗ ನಮ್ಮ ಸಮಾಜಕ್ಕೆ ಯಾಕೆ ಹಿಂಗ್ಯಾಕ ನೀವು ಮಾತಾಡ್ರಿ ಅನ್ನತ್ತಾರಲ್ಲ, ಆದ್ರೆ ಒಟ್ಟಾರೆ ಆ ಸಮಾಜ ಅಂತಾರಲ್ಲ, ನೀವು ಕಮೆಂಟ್ ಮಾಡ್ತೀರಿ ಮನ್ಯಾಗ ಕುಂಡು ಬದ್ಲಿ ನಿಮ್ಮ ಸಮಾಜನ ನೀವು ಜಾಗೃತ ಮಾಡ್ಕೋರಿ, ಆಮ್ಯಾಗ ಬೇರೆದವ್ರಿಗೆ ಹೇಳ್ರಿ. ಅದನ್ನು ಬಿಟ್ರೆ ಈ ಈಗನ ಕೇಲಿ ಅನ್ಗುಡ್ದನ ಲಿಂಗಾಯತ ಸಮಾಜನ ಎಬ್ಬಿಸ್ಬೇಡ್ರಿ. ಒಟ್ಟಾರೆ ಸಮಾಜದೊಳಗೆ ಎಲ್ಲ ಸಮಾಜಗಳು ಕುಡ್ಕೊಂಡು ಹೋಗ್ಬೇಕಾಗ್ತೈತೆ ಅಂತ. ಅಥವಾ ಈ ಕಮೆಂಟ್ ಮಾಡಿದವರ ನಾ ಮಾಡಿದ ಎಪಿಸೋಡ್ನ ಇನ್ನೊಮ್ಮೆ ಒಂದು ಬಿಟ್ಟು ಎರಡು ಸಲ ಕುಂತು ನೋಡ್ರಿ, ಅವ್ರಿಗೆ ಅರ್ಥ ಆಗ್ತೈತಿ. ಆದ್ರೆ ಜನ ಮಾತಾಡಿದ್ನ ಲಿಂಗಾಯತರ ಸಂಸ್ಥೆಗಳ ಲಿಂಗಾಯತರ ಅಂತೇನು ಈಗ ಹೇಳತ್ತಾರಲ್ಲ ಲೀಡ್ರುಗಳ, ಎಲ್ಲ ತಮ್ಮ ಸಂಘ ಸಂಸ್ಥೆಗಳು ಎಲ್ಲಿ ಹೋಗಿದಾವ ಅನ್ನೋದು ದುರ್ಬಿನ್ ಹಚ್ಚಿ ಹುಡ್ಕೊ ಹುಡುಕೊಂಡು ಆಮ್ಯಾಗ ಕಮೆಂಟ್ ಮಾಡಿದ್ರೆ ಒಳ್ಳೇದಾಗ್ತೈತಿ ಅಂತೇಳಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.